ನೋಡಿ, ಈಗ ಎಲ್ಲರಲ್ಲೂ ಕೂಡ ಇರುವಂತ ಒಂದೇ ಒಂದು ಕುತೂಹಲ, ಹಿಂಗಾಯ್ತಲ್ಲಪ್ಪ ರಿಸಲ್ಟು, ಹಾಗಾದ್ರೆ ಯಾರಾಗ್ತಾರೆ ಪ್ರಧಾನಮಂತ್ರಿ, ಮೋದಿ ಆಗ್ಬೋದಾ ಅನ್ನುವಂಥ ಕುತೂಹಲ. ಅದಕ್ಕೆಲ್ಲದಕ್ಕೂ ಕೂಡ ಉತ್ತರ ಸಿಗ್ತಾ ಇದೆ. ಪ್ರಧಾನಿ ಮೋದಿ ಈಗಾಗಲೇ ರಾಜೀನಾಮೆಯನ್ನ ಕೊಟ್ಟಿರುವಂಥದ್ದು. ರಾಜೀನಾಮೆ ಅಂಗೀಕರಿಸಿದ ರಾಷ್ಟ್ರಪತಿ ಮುರ್ಮು. 17ನೇ Lok Sabha ವಿಸರ್ಜನೆಯ ಅಧಿಕೃತವಾಗಿ ಪ್ರಕಟ ಆಗಿರೋದು. ರಾಷ್ಟ್ರಪತಿ ಭವನ ಈ ಕುರಿತು ಅಧಿಕೃತವಾಗಿ ಪ್ರಕಟಣೆ ಮಾಡಿದೆ. ಜೂನ್ 8ರಂದು ಪ್ರಧಾನಿ ಮೋದಿ ಮತ್ತೆ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ಪ್ರಧಾನಿ ಮೋದಿ ಮತ್ತು ಸಂಪುಟದ ರಾಜೀನಾಮೆ ಇವೆರಡೂ ಕೂಡ ಆಗಿರೋದು. ಈ ಬಗ್ಗೆ ಅಧಿಕೃತವಾಗಿ ರಾಷ್ಟ್ರಪತಿ ಭವನ ಅಂದ್ರೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ನೇತೃತ್ವದಲ್ಲಿ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಜೂನ್ 8ರಂದು ನರೇಂದ್ರ ಮೋದಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ಎಲ್ಲರ ಮನಸ್ಸಿನಲ್ಲೂ ಕೂಡ ಇದ್ದಂಥದ್ದು ಅತಂತ್ರದ ಫಲಿತಾಂಶನ ಇದು, ಹಾಗಾದ್ರೆ ನರೇಂದ್ರ ಮೋದಿ ಪ್ರಧಾನಿ ಆಗೋದಿಲ್ವಾ, ಆಗ್ತಾರಾ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಜೂನ್ 8ರಂದು ಉತ್ತರ ಸಿಗುತ್ತೆ. NDAಲಿರುವಂಥ ಅಭ್ಯರ್ಥಿಗಳು ಸಪೋರ್ಟ್ ಮಾಡ್ತೀವಿ ಅಂಥೇಳಿ ಮುಂದೆ ಬಂದಿದ್ದಾರೆ. ಈಗಾಗಲೇ TDP ಕೂಡ, ಜೊತೆಗೆ ಎಲ್ಲೋ ಒಂದು ಕಡೆ JDU Nitish Kumar ಏನಾಗ್ಬೋದು ನಾಗೇಂದ್ರ ಬಾಬು ಈ ಬಗ್ಗೆ ನೋಡ್ತಾ ಹೋಗೋದಾರೆ?
ಬಹಳ ಕುತೂಹಲ ಅಂತೂ ಇದ್ದೇ ಇದೆ. ನೋಡಿ, 10 ವರ್ಷ 16 ದಿನ ಕಾಲ ಅವರು ಸೇವೆಯನ್ನ ಸಲ್ಲಿಸೋ ಮೂಲಕ, ಅಂದ್ರೆ ಆ ಒಂದು ಹುದ್ದೆಯಲ್ಲಿದ್ದಂಥ ಹಿನ್ನೆಲೆಯಲ್ಲಿ ಮೂರನೇ ಪಟ್ಟಿಯಲ್ಲಿದ್ದಾರೆ.
ನೋಡಿ, ಈಗ ಎಲ್ಲರಲ್ಲೂ ಕೂಡ ಇರುವಂತ ಒಂದೇ ಒಂದು ಕುತೂಹಲ, ಹಿಂಗಾಯ್ತಲ್ಲಪ್ಪ ರಿಸಲ್ಟು, ಹಾಗಾದ್ರೆ ಯಾರಾಗ್ತಾರೆ ಪ್ರಧಾನಮಂತ್ರಿ, ಮೋದಿ ಆಗ್ಬೋದಾ ಅನ್ನುವಂಥ ಕುತೂಹಲ. ಅದಕ್ಕೆಲ್ಲದಕ್ಕೂ ಕೂಡ ಉತ್ತರ ಸಿಗ್ತಾ ಇದೆ. ಪ್ರಧಾನಿ ಮೋದಿ ಈಗಾಗಲೇ ರಾಜೀನಾಮೆಯನ್ನ ಕೊಟ್ಟಿರುವಂಥದ್ದು. ರಾಜೀನಾಮೆ ಅಂಗೀಕರಿಸಿದ ರಾಷ್ಟ್ರಪತಿ ಮುರ್ಮು. 17ನೇ Lok Sabha ವಿಸರ್ಜನೆಯ ಅಧಿಕೃತವಾಗಿ ಪ್ರಕಟ ಆಗಿರೋದು. ರಾಷ್ಟ್ರಪತಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಭವನ ಈ ಕುರಿತು ಅಧಿಕೃತವಾಗಿ ಪ್ರಕಟಣೆ ಮಾಡಿದೆ. ಜೂನ್ 8ರಂದು ಪ್ರಧಾನಿ ಮೋದಿ ಮತ್ತೆ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ಪ್ರಧಾನಿ ಮೋದಿ ಮತ್ತು ಸಂಪುಟದ ರಾಜೀನಾಮೆ ಇವೆರಡೂ ಕೂಡ ಆಗಿರೋದು. ಈ ಬಗ್ಗೆ ಅಧಿಕೃತವಾಗಿ ರಾಷ್ಟ್ರಪತಿ ಭವನ ಅಂದ್ರೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ನೇತೃತ್ವದಲ್ಲಿ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಜೂನ್ 8ರಂದು ನರೇಂದ್ರ ಮೋದಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ.
ಎಲ್ಲರ ಮನಸ್ಸಿನಲ್ಲೂ ಕೂಡ ಇದ್ದಂಥದ್ದು ಅತಂತ್ರದ ಫಲಿತಾಂಶನ ಇದು. ಹಾಗಾದ್ರೆ ನರೇಂದ್ರ ಮೋದಿ ಪ್ರಧಾನಿ ಆಗೋದಿಲ್ವಾ, ಆಗ್ತಾರಾ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಜೂನ್ 8ರಂದು ಉತ್ತರ ಸಿಗುತ್ತೆ. NDAಯಲ್ಲಿರುವಂಥ ಅಭ್ಯರ್ಥಿಗಳು ಸಪೋರ್ಟ್ ಮಾಡ್ತೀವಿ ಅಂಥೇಳಿ ಮುಂದೆ ಬಂದಿದ್ದಾರೆ. ಈಗಾಗಲೇ TDP ಕೂಡ, ಜೊತೆಗೆ ಎಲ್ಲೋ ಒಂದು ಕಡೆ JDU Nitish Kumar ಏನಾಗ್ಬೋದು ನಾಗೇಂದ್ರ ಬಾಬು ಈ ಬಗ್ಗೆ ನೋಡ್ತಾ ಹೋಗೋದಾದ್ರೆ?
ಬಹಳ ಕುತೂಹಲ ಅಂತೂ ಇದ್ದೇ ಇದೆ ನೋಡಿ. 10 ವರ್ಷ 16 ದಿನ ಕಾಲ ಅವರು ಸೇವೆಯನ್ನ ಸಲ್ಲಿಸೋ ಮೂಲಕ, ಅಂದ್ರೆ ಆ ಒಂದು ಹುದ್ದೆಯಲ್ಲಿದ್ದಂಥ ಹಿನ್ನೆಲೆಯಲ್ಲಿ ಮೂರನೇ ಪಟ್ಟಿಯಲ್ಲಿದ್ದಾರೆ.